ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ್ ಗ್ರಾಮ ಸೇರಿದಂತೆ ಉತ್ತರ ಕರ್ನಾಟಕದ ರೈತರು ಒಂದು ವರ್ಷದ ಅನ್ನಕ್ಕಾಗಿ ರೈತರು ಪೂರ್ವಜರು ಗಳಿಸಿದ ಹೊಲದಲ್ಲಿ ಹಿಂದಿನ ಸಂಪ್ರದಾಯದಂತೆ ಹಗಲು ಇರುಳು ರಾತ್ರಿ ಎನ್ನದೆ ನಿದ್ದೆಗೆಟ್ಟು ಹಿಂಗಾರು ಹಂಗಾಮಿನಲ್ಲಿ ಹೊಲದಲ್ಲಿ ದುಡಿಯುತ್ತಾ ಇಡೀ ಜೀವನ ಪೂರ್ತಿ ಹೊಲದಲ್ಲಿ ಕಾಲವನ್ನು ಕಳೆಯುತ್ತಾರೆ. ರೈತರು ಬೆಳೆದ ಸಿರಿಧಾನ್ಯಗಳನ್ನು ಹೊಲದಿಂದ ರಾಶಿ ಮಾಡಿ ಮನೆಗೆ ತಂದು ಮನೆಯಲ್ಲಿ ಇರುವ ಪೂರ್ವಜರು ಮಾಡಿರುವ ಕಟ್ಟಿಗೆಯಿಂದ ತಯಾರಿಸಿದ ಗಡಂಚಿ ಮೇಲೆ ಚೀಲದ ನಿಟ್ಟನ್ನು ಹಚ್ಚಿ ಸಿರಿಧಾನ್ಯಗಳನ್ನು ಹುಳ ಬರದಂತೆ ಚೀಲದ ನಿಟ್ಟಿಗೆ ವಿಷಪೂರಿತ ಔಷಧಿಗಳನ್ನು ಹಚ್ಚಿ ಸಿರಿಧಾನ್ಯಗಳನ್ನು ಇಡೀ ವರ್ಷ ಪೂರ್ತಿ ತಿನ್ನಲು ಸಿರಿಧಾನ್ಯಗಳು ಕೆಡದಂತೆ ಕಾದಿಟ್ಟುಕೊಳ್ಳುತ್ತಾರೆ ಅನ್ನದಾತರು. ಕೊನೆಯ ಬಾರಿ ಹೊಲದಲ್ಲಿ ಕೂಡಿ ಹಾಕಿರುವ ಹೊಟ್ಟು ಮೇವುಗಳನ್ನು ಹೊಲದಿಂದ ಎತ್ತಿನ ಗಾಡಿಯ ಮೂಲಕ ಟ್ರ್ಯಾಕ್ಟರ್ ಮೂಲಕ ಹೇರಿಕೊಂಡು ಊರಿಗೆ ತಂದು ಹಿತ್ತಲ ಜಾಗದಲ್ಲಿ ಹಾಕುತ್ತಾರೆ. ನಂತರ ಹೊಲದಿಂದ ತಂದು ಹಾಕಿರುವ ಹೊಟ್ಟು ಮೇವುಗಳನ್ನು ಒಂದು ವರ್ಷದವರೆಗೆ ಹೊಟ್ಟು ಮೇವು ಕೆಡದಂತೆ ಜಾನುವಾರುಗಳಿಗೆ ತಿನ್ನುವ ಸಲುವಾಗಿ ರೈತರು ಬಣವೆ ಒಟ್ಟುತ್ತಾರೆ. ಈ ಬಣವೆ ಒಟ್ಟಿದ ನಂತರ ಈ ಬಣವೆಗೆ ಆಪು ನೆಲ್ಲ ಹುಲ್ಲು ಹೊಚ್ಚುತ್ತಾರೆ. ಮಳೆ ಬಂದರೂ ಸಹ ಈ ಬಣವೆ ನೀರು ಹಿಡಿಯುವುದಿಲ್ಲ, ಮಳೆ ಬಂದರೂ ಸಹ ಹೊಟ್ಟು ಮೇವು ಕೆಡುವುದಿಲ್ಲ ಎಂದು ಈ ಬಣವೆ ಒಟ್ಟಿದ ಗ್ರಾಮದ ರೈತ ಶರಣಪ್ಪ ಚಿತ್ರವಾಗಿ ತಿಳಿಸಿದರು. ಹೌದು, ರೈತರು ಕೊನೆಯ ಬಾರಿಗೆ ಈ ಬಣವೆಯನ್ನು ಒಟ್ಟಿ ಮುಗಿಸಿದ ಮೇಲೆ 90% ರೈತರ ಕೆಲಸ ಮುಗಿಯಿತು ಎನ್ನುತ್ತಾರೆ ಗ್ರಾಮದ ರೈತರು. ನಂತರ ಯುಗಾದಿ ಹಬ್ಬದ ಮರುದಿನ ಪಾಡ್ಯೆಯ ದಿವಸ ಹರಗುವ ಕುಂಟಿಗೆ ರೈತರು ಪೂಜೆಯನ್ನು ಸಲ್ಲಿಸುತ್ತಾರೆ. ಜೊತೆಗೆ ಭೂಮಿ ತಾಯಿ ಉಡಿ ತುಂಬಿ ಪೂಜೆ ಸಲ್ಲಿಸಿ ಭೂಮಿ ತಾಯಿಗೆ ಹಾಗೂ ಕುಂಟಿಗೆ ನಮಸ್ಕರಿಸಿ ಯುಗಾದಿ ಹಬ್ಬವೇ ರೈತರಿಗೆ ಹೊಸ ವರ್ಷವೆಂದು ದೊಡ್ಡ ರೈತರು ಟ್ರ್ಯಾಕ್ಟರ್ನಿಂದ ಹರಗಿದರೆ ಸಣ್ಣ ರೈತರು ಎತ್ತಿನಿಂದ ಹರಗುವ ಕಾರ್ಯವನ್ನು ಜೋರಾಗಿ ನಡೆಸುತ್ತಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ತಿಳಿಸಿದರು. ವರದಿ ಕಳಕೇಶ್ ಬೇವಿನಗಿಡದ್, Gadagvani news, Yelburga.
ಏನಂದರೆ ಮುಂಗಾರಿ ಎಲ್ಲ ಹೆಸರಿನದೆಲ್ಲ ಮುಗಿದ ಮೇಲೆ ಈ ಹಿಂಗಾರಿ ಎಲ್ಲ ಕಡ್ಲಿ ಎಲ್ಲ ಕಿತ್ತು ಒಟ್ಟು ಮೇವು ಎಲ್ಲ ಅಲ್ಲಲ್ಲೇ ಬಿದ್ದಿರ್ತೈತಿ. ಲಾಸ್ಟ್ನೇ ಫೈನಲ್ ರೈತರದ್ದು ಬಣಿ ಮುಗಿಸಿದ ಮೇಲೆ ಎಲ್ಲ ರೈತರ ಸುಗ್ಗಿ ಮುಗಿದ ಹಾಗೆ. ಇದು ವರ್ಷಾನುಗಟ್ಟಲೆ ಎತ್ತಿಗೆ ದನಕ್ಕೆ ಮೇವಲಿಕ್ಕೆ ಬೇಕು. ಆನಂತರ ಇದನ್ನೆಲ್ಲ ಮುಗಿದ ಮೇಲೆ ಬಣಿಗೆ ಎಲ್ಲ ಒದಕಿ ಮಾಡಿ ಇದು ಮುಗೀತಂದ್ರೆ ಆಮೇಲೆ ರೈತನ ಸುಗ್ಗಿ ಪೂರ್ಣ ಆಗುತ್ತದೆ.
ಮುಂದೆ ಏನು ಮಾಡ್ತಾರೆ?
ಮುಂದೆ ಏನು ಮಾಡೋಕೆ ಮತ್ತೆ ಅರ್ಗೋದು ಬಿತ್ತೋದು ಇದ ಮಳೆ ಇನ್ನು ಅರ್ಗೋದಿನ್ನು.
ತಮ್ಮ ಹೆಸರೇನು?
ನಮ್ಮ ಹೆಸರು ವೀರೇಶ್ ಅಂತ ಹೇಳ್ರಿ.
ಜೋಳ ಎಲ್ಲ ಒತ್ಕೊಂಡು ಮಣಿ ಒಟ್ಟಕ್ಕೆ ಚಾಲೂ ಮಾಡೀವಿ ರೀ.
ಹ್ಞೂ, ಈಗ ಇದಾತಂದ್ರೆ ಮುಗಿತಾನೆ?
ಹಾಂ, ಬಣಿ ಒಂದು ಒಟ್ಕೊಂಡು ಮುಗೀತು ರೀ.
ಮತ್ತೆ ಮುಂದೆ ಏನು ಮಾಡ್ತಾರೆ?
ಮುಂದೆ ಹೊಲ ಹರಗೋದು,
ಹ್ಞೂ.
ಬಣಿಗೆ ಮುಳ್ಳು ಹಚ್ಚೋದು, ಇದು ಮಾಡೋದು.
ಇದು ಏನು ಇದನ್ನ ಬಣವೆ ಉಟ್ಕೊಂತಾರಲ್ಲ, ಮುಂದೆ ವರ್ಷಂಗಟ್ಲೆ ಇದ ನಿಮ್ಗೆ?
ಹಾಂ, ಹರಗೋದು, ಬಿತ್ತೋದು, ಗಳೆಯಲ್ಲಿ ಗಳೆಯಲ್ಲಿ ಕಟ್ಟಿ ಹರಗೋದು, ಬಿತ್ತೋದು.
ತಮ್ಮ ಹೆಸರೇನು?
ನನ್ನ ಹೆಸರು ಶರಣಬಸಪ್ಪ.
ಕರ್ನಾಟಕದಾಗ ರೈತರು ಇವತ್ತು ಕೊಪ್ಪಳ ಜಿಲ್ಲೆ ಸೇರಿದಂತೆ ಅನೇಕ ಈ ಭಾಗದಾಗ ರೈತರು ಮುಂಗಾರಿ ಏನು ರಾಶಿ ಒಕ್ಕೊಂಡು ರಾಶಿ ಮಾಡಿರ್ತಾರೆ, ಹೊಟ್ಟು ಮೇವು ಅಲ್ಲೇ ಬಿದ್ದಿರ್ತೈತಿ. ಮತ್ತು ಹಿಂಗಾರಿ ಸಂದರ್ಭದೊಳಗೆ ರೈತರು ಮತ್ತು ಅದನ್ನು ರಾಶಿ ಮಾಡಿದ ಮೇಲೆ ಏನು ಮೇವು ಹೊಟ್ಟು ಒಂದು ರೈತರು ಏನೈತಿ ಚಕ್ಡಿಲೇ ಚಕ್ಡಿಲೇ ಒಂದು ಟ್ಯಾಕ್ಟ್ರಲ್ಲೇ ಹೇರ್ಕೊಂಡು ಅಷ್ಟು ಒಂದು ತೆಗ್ ತಂದು ಹಾಕಿ ಏನು ರಾಶಿ ಮಾಡಿದ್ವಿ ಏನೈತಿ ಮನ್ಯಾಗ ದವಸ ಧಾನ್ಯ ತೊಗೊಂಡು ಎಲ್ಲ ಅದು ಒತ್ತಟೆ ಗಾರ್ಡನ್ಚಿ ಇರ್ತಾವೆ, ಹಿಂದೆ ಕಟ್ಟಿಗೆ ಗಾರ್ಡನ್ಚಿ ಮಾಡಿರ್ತಾರೆ. ಗಾರ್ಡನ್ಚಿ ಮ್ಯಾಗ ಹಚ್ಚಿ ಔಷಧ ಹಚ್ಚಿ ಒಂದು ವರ್ಷದ ಬೀಜಕ್ಕೆ ಮತ್ತು ತಿನ್ನಕ್ಕೆ ಒಂದು ವರ್ಷದ ತನಕ ಬೇಜಿಮೆ ಮಾಡ್ಕೊಂತಾರೆ. ಈ ಮೇವು ತಂದಂಥದ್ದು ಏನೈತಿ ಜಾನುವಾರುಗಳು ಒಂದು ವರ್ಷವರೆಗೆ ಒಂದು ಎಷ್ಟು ಅವ್ರಿಗೆ ರೈತರಿಗೆ ಬೇಕಾಗುತ್ತೆ, ದನಗಳು ಎಷ್ಟು ಇರ್ತಾವೆ ಅಷ್ಟು ಬೇಜ್ಮೆ ಮಾಡ್ಕೊಂಡು ಬಣಿ ಒಟ್ಟಿ ಒಂದು ವರ್ಷದವರೆಗೆ ಅದ ಹೊಟ್ಟೆ ಮೇವು ಅವ್ರಿಗೆ ರೈತರಿಗೆ ಜೀವನ ಮಾಡೋಕ್ಕೆ. ಅದು ಎಲ್ಲ ಇವತ್ತು ಯಂತ್ರಗಳು ಹೆಚ್ಚಾಗಿ ಇನ್ನೂ ಇವತ್ತು ಜಾನುವಾರುಗಳು ಕಮ್ಮಿ ಆಗಿತ್ತಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಇವತ್ತು ಇನ್ನೂ ಹೆಚ್ಚು ನಾವು ಇದು ಯಂತ್ರಗಳನ್ನು ಕಡಿಮೆ ಮಾಡಿ ಇನ್ನೂ ಜಾನುವಾರುಗಳು ಹೆಚ್ಚು ಮಾಡಿದ್ರೆ ಅದೇ ಒಂದು ನಮ್ಗೆ ಭೂಮಿಗೆ ಒಂದು ಗೊಬ್ಬರ ಆಗುತ್ತಂತ ಅನಿಸಿಕೆ. ಮತ್ತು ಅದು ರೊಕ್ಕನೂ ಉಳಿತೈತಿ, ಲಾಭದಾಯಕನೂ ಆಗುತ್ತೆ. ಎತ್ತುಗಳನ್ನು ರಾಜ್ಯದಾಗ ಅದು ಮಾಡಿದ್ರೆ ಇನ್ನೂ ರೈತನ ಬದುಕು ಇನ್ನೂ ಕಟ್ಕೊಳಕ್ಕೆ ಹೆಚ್ಚಿನ ಮಾತಿನಾಗ ಅನುಕೂಲ ಆಗುತ್ತೆ. ಮೇವು ಇರ್ತಾವೆ, ಹೊಟ್ಟು ಇರ್ತಾವೆ. ಇನ್ನು ಅದ್ರ ಜೊತೆಯಲ್ಲಿ ಇವತ್ತು ಆಕಳ ಪಾಕಳ ಎಮ್ಮೆ ಕೊಟ್ಟು ಕಟ್ಕೊಂಡ್ರೆ ಇನ್ನೂ ಒಂದು ಹೈನುಗಾರಿಕೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳ್ಳೂರು ಈ ಮಾಧ್ಯಮ ಮೂಲಕ ಧನ್ಯವಾದ.